ಅವರು ITI ಓದ್ಬೇಕಾಗುತ್ತೆ. ಅವರು ಊರಲ್ಲಿ ಕನ್ನಡ ಅವ್ರದ್ದು.
ಹ್ಮ್
ಆ ಊರಲ್ಲಿ SSLC PUC ಮುಗಿಸ್ಕೊಂಡು ಬಳ್ಳಾರಿ ಬಂದು ITI ಅಭ್ಯಾಸ ಮಾಡಕತ್ತರು.
ಹ್ಮ್ ಹ್ಮ್ ಹ್ಮ್
ITIನಲ್ಲಿ ನಾನು ಆತ ಕ್ಲಾಸ್ಮೇಟ್ಸ್.
ಕ್ಲಾಸ್ಮೇಟ್ ನೀವು?
ಕ್ಲಾಸ್ಮೇಟ್, ಮಾರುದ್ರಪ್ಪನವ್ರ ಕ್ಲಾಸ್ಮೇಟ್ ನಾನು.
ಹ್ಮ್ ಹ್ಮ್
ITI ಭಾಳ ಒಂದು ಅಚೀವ್ಮೆಂಟ್ ಫೆಲೋ ಅಂತಾರಲ್ಲ, ಆ ರೀತಿ ಭಾಳ ಒಂದು ದೂರದೃಷ್ಟಿ ಜಾಸ್ತಿ ಮಾರುದ್ರಪ್ಪಂದು.
ಹ್ಮ್ ಹ್ಮ್ ಹ್ಮ್
ತಾನು ಬೆಳೆಯೋದ್ರ ಜೊತೆಗೆ ತನ್ನ ಸುತ್ತಮುತ್ತಲು ಇರೋರು ಸಹ ಬೆಳಿಬೇಕು, ಅವರು ಅಭಿವೃದ್ಧಿ ಆಗಬೇಕು ಎಂಬ ಒಂದು ಮನೋಭಾವ ಒಂದು.
ಹ್ಮ್
ಹಂಗಾಗಿ ಅವ್ರ ಮನೆಯವ್ರನ್ನೆಲ್ಲರನ್ನ ಇಲ್ಲೇ ಕರೆಸಿದ ಬೆಂಗಳೂರಿಗೆ.
ಹ್ಮ್
ಅದು ನಮ್ಮ ಊರಲ್ಲಿ ಚಿಕ್ಕ ಊರು ಅದು, ಆ ಊರಲ್ಲಿದ್ದರೆ ನಮ್ಮ ಬೆಳವಣಿಗೆ ಕಡಿಮೆ.
ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ಅವಕಾಶ ಭಾಳ ಇರ್ತಾವೆ ಬೆಂಗಳೂರಲ್ಲಿ ಬದುಕೋಕ್ಕೆ.
ಹ್ಮ್
ನಾವು ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು, ಇಲ್ಲಿದ್ದವ್ರು ಇಲ್ಲಿ ಬಂದು ಈ ರೀತಿ ಬೆಳೆದಾರ ನೋಡೋ ಒಂದು ಮೆಸೇಜ್ ಹೋಗಬೇಕು ಸಮಾಜಕ್ಕೆ ಅಂಬ ಉದ್ದೇಶದಿಂದ ಮೊದಲು ನನ್ನ ಮನೆ ಸುದ್ದಾದರೆ ಎಲ್ಲ ನಾ ಇನ್ನೊಬ್ರಿಗೆ ಹೇಳೋಕೆ ಅವಕಾಶ ಇರುತ್ತೆ ಅಂತಂದೇಳಿ ಮನೆಯವ್ರನ್ನ ಕರ್ಕೊಂಡು ಬಂದ.
ಹ್ಮ್ ಹ್ಮ್ ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್ ನಮಸ್ಕಾರ ಅವ್ರೆ.
ತುಂಬ ತುಂಬ ಸಂತೋಷ.
ನಮಸ್ಕಾರ.
ಹ್ಮ್ ಏನ್ ನಿಮ್ಮ ಹೆಸರು?
ವಾಮದೇವ ಬಳ್ಳಾರಿಯವರು.
ಹ್ಮ್ ಹ್ಮ್ ನಿಮ್ಮ ಈ ಬದುಕಿನ ಬುತ್ತಿಯ ಮಹಾರುದ್ರಪ್ಪರವ್ರಿಗೂ ನಿಮಗೂ ಏನ್ ನಂಟು?
ಬದುಕಿನ ಬುತ್ತಿ ಮಾಡೋದಕ್ಕಿಂತ ಮುಂಚೆಲೂ ಮಹಾರುದ್ರಪ್ಪನವರಿಗೂ ನನಗೂ ಭಾಳ ಸ್ನೇಹ.
ಬಹಳ ಸ್ನೇಹ. ಯಾವಾಗಿಂದ?
ಅವರು ITI ಓದ್ಬೇಕಾಗುತ್ತೆ. ಅವರು ಊರಲ್ಲಿ ಕನ್ನಡ ಅವ್ರದ್ದು.
ಹ್ಮ್
ಆ ಊರಲ್ಲಿ SSLC PUC ಮುಗಿಸ್ಕೊಂಡು ಬಳ್ಳಾರಿ ಬಂದು ITI ಅಭ್ಯಾಸ ಮಾಡಕತ್ತರು.
ಹ್ಮ್ ಹ್ಮ್ ಹ್ಮ್
ITIನಲ್ಲಿ ನಾನು ಆತ ಕ್ಲಾಸ್ಮೇಟ್ಸ್.
ಕ್ಲಾಸ್ಮೇಟ್ ನೀವು?
ಕ್ಲಾಸ್ಮೇಟ್, ಮಾರುದ್ರಪ್ಪನವ್ರ ಕ್ಲಾಸ್ಮೇಟ್ ನಾನು ITIನಲ್ಲಿ.
ಹ್ಮ್ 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 ಹ್ಮ್
ITIನಲ್ಲಿ ಬಳ್ಳಾರಿಯಲ್ಲಿ ಅವರು ಅವ್ರ ಮಾವರ ಮನೇಲಿದ್ದರು ಫಸ್ಟ್ ಸ್ಟಾರ್ಟಿಂಗು.
ಹ್ಮ್ ಹ್ಮ್
ಅಲ್ಲಿಂದ ITIಗೆ ಬರ್ತಾಯಿದ್ರು, ನಾವು ನಮ್ಮೂರಲ್ಲಿ ಬರ್ತಾಯಿದ್ವಿ. ಅಲ್ಲಿ ನಮ್ಮ ಸ್ನೇಹ ಅವ್ರದ್ದು ನಮ್ಮದು ಪ್ರಾರಂಭ ಆಗಿದ್ದು.
ಹ್ಮ್ ಹ್ಮ್ ಪ್ರಾರಂಭ ಆಗಿದ್ದು.
ಅವಾಗ ಪ್ರಾರಂಭ ಆಗಿ ಸ್ನೇಹ ಇದುವರೆಗೂ ಹಾಗೆ ಇದೆ.
ಹ್ಮ್ ಹ್ಮ್ ಹಿಂಗೆ ಇದೆ.
ಹಾಂ, ನಮ್ಮದು ಬಳ್ಳಾರಿ ಪ್ರಾಪರು.
ಹ್ಮ್ ನೀವು ಎಲ್ಲಿರೋದು? ಬಳ್ಳಾರಿಯಲ್ಲಿ ಇರ್ತೀರಿ. ಬಳ್ಳಾರಿಯಿಂದ ಗದಗ.
ಹಾಂ, ಎಲ್ಲಿ ಗದಗು, ಎಲ್ಲಿ ಬಳ್ಳಾರಿ, ಈಗ ಬೆಂಗಳೂರಿಗೆ ಬಂದು ಮುಟ್ಸೈತೆ ನಮ್ಮನ್ನ.
ನೀವು ಬೆಂಗಳೂರಿಗೆ ಬಂದು ಮನೆ ಬೆಂಗಳೂರಲ್ಲಿ ಮನೆ ಕಟ್ಸ್ಕೊಂಡು ನೆಲೆ ಊರ್ಯಾರ ಅವರು.
ಹಾಂ, ಬೆಂಗಳೂರು ನೆಲೆ ಊರಿದ್ದಾರೆ ಅವರು.
ಏನಂತೀರಿ ಅದ್ರ ಬಗ್ಗೆ ನೀವು?
ಅವನು ಭಾಳ ಒಂದು ಅಚೀವ್ಮೆಂಟ್ ಫೆಲೋ ಅಂತಾರಲ್ಲ, ಆ ರೀತಿ ಭಾಳ ಒಂದು ದೂರದೃಷ್ಟಿ ಜಾಸ್ತಿ ಮಾರುದ್ರಪ್ಪಂದು.
ಹ್ಮ್ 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 ಹ್ಮ್
ಆಮೇಲೆ ಆಶಯ ಜಾಸ್ತಿ ಆತಂದು.
ಹ್ಮ್ ಆಸೆನೇ ಜಾಸ್ತಿ.
ಆಶಯ, ಆಸೆ ಅಲ್ಲ, ಆಸೆ ಇಲ್ಲ, ಆಶಯ ಇದೆ.
ಆಶಯ ಆಶಯ. ಹ್ಮ್ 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 ವಾ, ಸೂಪರ್.
ಅಂದರೆ ದೊಡ್ಡದು ಏನಾದರೂ ಸಾಧಿಸ್ಬೇಕು ಎಂಬ ಒಂದು ಛಲ.
ಹ್ಮ್ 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 ಹ್ಮ್
ಛಲಗಾರ ಅವನು. ಆ ಛಲದಲ್ಲಿದ್ದಾನೆ ಇಲ್ಲಿ ಬಂದು ಭಾಳ ಅವನ ಜೀವನದಲ್ಲಿ ಭಾಳ ಏಳು ಬೀಳುಗಳೆಲ್ಲ ಆಗಿದ್ದಾವೆ.
ಹ್ಮ್ ಹ್ಮ್
ಅದನ್ನೆಲ್ಲ ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ.
ಹ್ಮ್ ಹ್ಮ್
ಆದಷ್ಟು ಅವನು ಕಷ್ಟದಲ್ಲೂ ಭಾಗಿಯಾಗಿದ್ದೀನಿ, ಸುಖದಲ್ಲೂ ಭಾಗಿಯಾಗಿದ್ದೀನಿ.
ಹ್ಮ್
ಈಗಾದ್ರೂ ಅವನು ಸುಖದಲ್ಲೇ ಇದ್ದಾನೆ ಅಂತಂದೇಳಿ ಭಾಗಿಯಾಗಿ ಕರೆದಿದ್ದಾನೆ ಬಂದು ಬಳ್ಳಾರಿಗೆ ಅವ್ರ ಕುಟುಂಬ ಸಮೇತರಾಗಿ ಬಂದು ನಮ್ಮ ಮನೆಯವ್ರನ್ನೆಲ್ಲರನ್ನ ನಮ್ಮನ್ನು.
ಹ್ಮ್ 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 ಇಷ್ಟೆಲ್ಲ ಮುಂದುವರೆದ್ರಲ್ಲ, ಇಷ್ಟೆಲ್ಲ ಬೆಳೆದ್ರಲ್ಲ, ಹೆಂಗ್ ಬೆಳೆದ್ರ ಅದ್ರ ಬಗ್ಗೆ ಹೇಳ್ರಿ ನಂಗೆ.
ಅವರು ಫಸ್ಟು ಸ್ಟಾರ್ಟಿಂಗು ITI ಆದಮೇಲೆ KMF ಅಲ್ಲಿ ಕೆಲಸ ಮಾಡಿದರು.
ಹ್ಮ್
ಮೋಟ್ರ್ ಮೆಕ್ಯಾನಿಕ್ ಅವ್ರ ಟ್ರೇಡ್ ಅವ್ರದ್ದು ನಮ್ಮದು.
ಹ್ಮ್ ಹ್ಮ್
2 ವರ್ಷ ಟ್ರೇಡ್ ಅದು ಮೋಟ್ರ್ ಮೆಕ್ಯಾನಿಕ್ಕು. ನಾವು ಮಾಡಿದ್ದು ITI ಟ್ರೇಡ್ಗೂ ಅವರು ಮಾಡ್ತಿರೋ ವೃತ್ತಿಗೂ ಭಾಳ ವ್ಯತ್ಯಾಸ ಆಗೋಯ್ತು. ಅವನು KMF ಅಲ್ಲಿ ಸೇರಿದ. ನಾನು ನಂದು ಅಪ್ರೆಂಟಿಶಿಪ್ಪು ಬೆಂಗಳೂರಿಗೆ BLL ಮಾಡೋಕೆ ಅವಕಾಶ ಸಿಕ್ತು ನನಗೆ. ನಾನು ಬೆಂಗಳೂರಿಗೆ ಬಂದೆ. ಅದು KMF ಅಲ್ಲಿ ಆಲ್ರೆಡಿ ಜಾಯ್ನ್ ಆಗಿಬಿಟ್ಟೆ ಕೆಲಸಕ್ಕೆ. ಹಂಗಾಗಿ ಅಲ್ಲಿ 3 ವರ್ಷ ಮಾಡ್ದೆ. 3 ವರ್ಷ ಮಾಡಿ ಸ್ವಲ್ಪ ಹೋರಾಟಗಾರದ ಬುದ್ಧಿ ಆದಂದು. ಹಂಗಾಗಿ ಅಲ್ಲಿ KMF ಅಲ್ಲಿ ಏನಾದರೂ ಸಮಸ್ಯೆಗಳಿದ್ರಿಗಿನ ಯಾವುದೇ ಸಮಸ್ಯೆ ಇರಲಿ, ತಾನು ಎಲ್ಲಿರ್ತಾನೆ ಅಲ್ಲಿ ಸಮಸ್ಯೆ ಇತ್ತಪ್ಪ ಅಂದರೆ ಅದನ್ನು ಎತ್ತಿ ತೋರಿಸೋನು. ಅಲ್ಲಿ ಸ್ವಲ್ಪ ಏನಾದರೂ ಲೇಬರ್ ಸಮಸ್ಯೆ ಬಂದಾಗ KMF labour president Kalappa ಅಂತಂದು ಹೇಳಿದ್ರು.
ಹ್ಮ್ ಹ್ಮ್
ಅವ್ರನ್ನೆಲ್ಲ ಕರೆಸಿ, ಬೆಂಗಳೂರಲ್ಲಿದ್ದ ಅವ್ರನ್ನೆಲ್ಲ ಕರೆಸಿ ಅಲ್ಲೆಲ್ಲ ಹೋರಾಟ ಮಾಡಿ ಅಲ್ಲಿ ಕಾರ್ಮಿಕರಿಗೆಲ್ಲರಿಗೂ ನ್ಯಾಯ ದೊರಕಿಸ್ಕೊಡೋಕೆ ಭಾಳ ಪ್ರಯತ್ನ ಪಟ್ಟ. ಆ ಟೈಮಲ್ಲಿ ಒಂದು ಪರ್ಮನೆಂಟ್ ಆಗೋದಿತ್ತು. ಈ ಹೋರಾಟದಲ್ಲಿ ಭಾಗಿಯಾಗಿ ಇದೆಲ್ಲ ಮಾಡೋದಕ್ಕಾಗಿ ಅವ್ನು ಸ್ವಲ್ಪ ಪರ್ಮನೆಂಟ್ ಆಗೋಕ್ಕೆ ಸ್ವಲ್ಪ ಅಡಚಣೆ ಆಯಿತು.
ಹ್ಮ್ ಹ್ಮ್
ಅದೇ ಒಂದು ಜೀವನದ ದಿಕ್ಕನ್ನು ಬದಲಾಯಿಸ್ತಂತಂದು ಅನ್ಬೋದು.
ಹ್ಮ್
ಯಾಕಪ್ಪ ಅಂದ್ರೆ ಅಲ್ಲೇ ಇದ್ದಿದ್ರೆ ಒಂದು ಎಂಪ್ಲಾಯ್ ಆಗಿದ್ದು ಜೀವನ ಮಾಡ್ತಾಯಿದ್ದ. ಅಲ್ಲಿ ಎಂಪ್ಲಾಯ್ ಆಗ್ಲಾರ್ದಂಗೆ ಇದ್ದದಕ್ಕಾಗಿ ಬೇರೆ ಏನಾದರೂ ದಾರಿ ನೋಡೋಣ ಅಂತಂದೇಳಿ ಇದಕ್ಕೆ ಸಂಬಂಧಪಟ್ಟಂಗೆ ಫಕೀರಪ್ಪನವ್ರು ಅಂತಂದರೆ ಅವ್ರ ಸ್ನೇಹಿತರು, ಗದಗ್ನವ್ರು, ಅವ್ರ ಸ್ಟುಡಿಯೋ ಇತ್ತು ಇಲ್ಲಿ ಬೆಂಗಳೂರಲ್ಲಿ. ಅವ್ರ ಜೊತೆಗೆ ಬಂದು ಸ್ವಲ್ಪ ಜೊತೆಗೆ ಓಡಾಡಿ ತಿರುಗಾಡಿದ. ನನಗೂ ಸ್ವಲ್ಪ ಇದ್ರ ಬಗ್ಗೆ ಹವ್ಯಾಸ ಐತೆ ಅಂತಂದ್ರೆ ಸ್ಟುಡಿಯೋ ಬಗ್ಗೆ, ಫೋಟೋಗ್ರಫಿ ಬಗ್ಗೆ ಹವ್ಯಾಸ ಬೆಳೀತಾ ಒಂದು ಅವಾಗ.
ಎದ್ರ ಬಗ್ಗೆ? ಹ್ಮ್ ಹ್ಮ್
ಅದರಲ್ಲಿದ್ದ ರೂಟ್ ಸೆಟ್ಟಲ್ಲಿ ಧರ್ಮಸ್ಥಳ ಸಂಸ್ಥೆಯವರು ರೂಟ್ ಸೆಟ್ಟಲ್ಲಿ ಟ್ರೈನಿಂಗ್ ತೊಗೊಂಡು ಛಾಯಾಗ ಇದ್ರ ಬಗ್ಗೆ ಕ್ಯಾಮ್ರಾ ಅದ್ರದ್ದೆಲ್ಲ ಐಡಿಯಾ ತಗೊಂಡು ಅವನು ಕೇವಲ 3-6 ತಿಂಗಳಲ್ಲೇ ಅದನ್ನು ಕರಗತ ಮಾಡ್ಕೊಂಡು ಅದರಲ್ಲಿ ಪರಿಣಿತಿ ಹೊಂದಿ ನಾನು ಒಂದು ಸ್ವಂತ ಸ್ಟುಡಿಯೋ ಮಾಡಬೇಕು ಎಂಬ ಒಂದು ಆಸೆಯಲ್ಲಿದ್ದ. ಸ್ಟುಡಿಯೋ ಮಾಡೋಕ್ಕೆ ಭಾಳ ಪ್ರಯತ್ನ ಪಟ್ಟ. ಆವಾಗ ನಮಗೂ ಸಹಾಯ ಕೇಳಿದ, ಏನಪ್ಪ ನಾನು ಸ್ಟುಡಿಯೋ ಮಾಡ್ಬೇಕಂತೇನಂತ. ಆಯ್ತಪ್ಪ ಮಾಡು, ನೀನು ಬೆಂಗಳೂರಲ್ಲಿ ಚೆನ್ನಾಗಿತ್ತು ಸ್ಟುಡಿಯೋ ಮಾಡ್ತೀನಪ್ಪ ಅಂತ ನಾವೆಲ್ಲ ಅವಕಾಶ ಕೊಡ್ತೀವಿ ಅಂತಂದೇಳಿ ಇಲ್ಲಿ BV Venkatesh ಅಂತಂದೇಳಿ ಇಲ್ಲೇ ಬೆಂಗಳೂರಲ್ಲೇ ಇದ್ದರು. ಅವರು ನಮ್ಮ ಜೊತೆ ITI ಮಾಡಿದವನೆ BV Venkatesh ಅಂತಂದೇಳಿ, ಕೋನ್ಸಾಗರದವ್ರು ಅವರು, ಕೋನ್ಸಾಗರ, ಕೊಂಡಳ್ಳಿ ಕೋನ್ಸಾಗರ ಅಲ್ಲರು. ನಾವು ಮೂವರು ತ್ರಿಮೂರ್ತಿಗಳಿದ್ದಂಗೆ. ಮಹಾರುದ್ರಪ್ಪ ಅವರು ಬಂದಾರ, ಅವ್ರು ಇಲ್ಲೇ ಇರ್ತಾರೆ.
ಅವರು ಬಂದಾರ ಇವತ್ತು.
ಅವನ ಪ್ರತಿಯೊಂದಕ್ಕೂ ಅವನ ಸಹಕಾರ, ವೆಂಕಟೇಶನ ಸಹಕಾರ ಇದ್ದೇ ಇರ್ತತೆ. ಅವನೇ ಬಲಗೈ ಇದ್ದಂಗೆ ಅದು. ಮಹಾರುದ್ರಪ್ಪ ಬಲಗೈಯಪ್ಪ ಅಂತಂದ್ರೆ ವೆಂಕಟೇಶ್ ಅವನ ಜೊತೆಗೆ ಇರ್ತಾನೆ ಇಲ್ಲಿ. ವೆಂಕಟೇಶು ನಾವು ಎಲ್ಲ ಸಾವಿರ ಮಾಡ್ತೀವಳಪ್ಪ ನೀ ಮಾಡು ಅಂತಂದ್ರೆ ಅನ್ನೋದಕ್ಕೆ ಇಲ್ಲಿ ಚಿಕ್ಕಬಿದ್ರಕಲ್ಲಲ್ಲಿ ಸ್ಟುಡಿಯೋ ಮಾಡಿದ್ರು ಸ್ಟಾರ್ಟಿಂಗ್. ಆ ಕ್ಯಾಮ್ರಾ ತರಕ ಕಣ್ಣನೂರಿಗೆ ಹೋದ್ರು ಅವ್ರು, ಕೇರಳ ಕಣ್ಣನೂರಿಗೆ ಹೋಗಿ ವಿಡಿಯೋ ಕ್ಯಾಮ್ರಾ ತೊಗೊಂಡು ಬಂದ. ವಿಡಿಯೋ ಕ್ಯಾಮ್ರಾ ತೊಗೊಂಡ್ಬಂದು ಸ್ಟುಡಿಯೋ ಮಾಡಿ ಇಲ್ಲಿ ಫಕೀರಪ್ಪ ಅವರೆಲ್ಲರೂ ಭಾಳ ಸಹಕಾರ ಕೊಟ್ಟರು. ಅವರೆಲ್ಲ ಬ್ಯಾನರ್ ಗಿನ್ನರ್ ಎಲ್ಲ ಬರ್ಕೊಟ್ರು, ಒಳಗೆ ಸ್ಟುಡಿಯೋ ಇಂಟೀರಿಯರ್ಗೆಲ್ಲ ಹೆಲ್ಪ್ ಮಾಡಿಕೊಟ್ರು, ಬೋರ್ಡ್ ಗೀಡ್ ಎಲ್ಲ ಬರ್ಕೊಟ್ಟು ಸ್ಟುಡಿಯೋ ಮಾಡಿ ಸ್ಟುಡಿಯೋ ಚೆನ್ನಾಗಿ ನಡೀತು. ಎಲ್ಲ ಬೇರೆ ಕಡೆಗೆಲ್ಲ ಪ್ರೋಗ್ರಾಮ್ಗೆಲ್ಲ ಹೋಗಿ ಬಂದ, ಬೇರೆ ಎಲ್ಲ ಮಾಡ್ತಾಯಿದ್ದೆ ಎಲ್ಲ ಪ್ರೋಗ್ರಾಮ್. ಆಮೇಲೆ ನಮ್ಮದು ಮನೆ ಓಪ್ನಿಂಗ್ ಸಹ ಬಳ್ಳಾರಿಯಲ್ಲಿ ನಾವು ಮನೆ ಕಟ್ಟಿಸಿದಾಗ ನಮ್ಮ ಮನೆ ಓಪ್ನಿಂಗ್ ಸಹ ಬಂದು ನಮ್ಮ ಮನೆಯೆಲ್ಲ ಈ ರೀತಿ ಒಟ್ಟು ಯಾರೇ ಆಗಲಿ ಅವನ ಜೊತೆಗೆ ಯಾರು ಇರ್ತಾರೋ ಯಾರನ್ನೂ ಬಿಟ್ಕೊಡಲ್ಲ ಅವ.
ಹ್ಮ್ ಹ್ಮ್
ಎಲ್ಲರನ್ನೂ ಕರ್ಕೊಂಡು ಜೊತೆಗೆ ಕರ್ಕೊಂಡು ತಾನು ಡೆವಲಪ್ಮೆಂಟ್ ಆಗ್ಬೇಕು, ಜೊತೆಗೆ ಇದ್ದವ್ರು ಎಲ್ಲರೂ ಡೆವಲಪ್ಮೆಂಟ್ ಆಗ್ಬೇಕೆಂಬ ಒಂದು ಮನೋಭಾವದವನು, ಅಭಿಲಾಷೆ ಮನೋಭಾವ ಒಂದು ಆ ರೀತಿ.
ಅಭಿಲಾಷೆ. ಹ್ಮ್. ಈಗ ಈಗ
ಹಂಗಾಗಿ ಅವನ ಮನೆಯವ್ರನ್ನೂ ಸಹ ಇಲ್ಲೇ ಬೆಂಗಳೂರಿಗೆ ಕರೆಕಳಿಸಿ, ಅವ್ರ ತಮ್ಮನ್ನು ಇಲ್ಲೇ ಕರೆಕಳಿಸಿ, ಅವ್ರ ತಮ್ಮ ಅಲ್ಲೇ ಗದಗ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಅವನು ಇಲ್ಲಿ ಬೆಂಗಳೂರಿಗೆ ಕರೆಸಿದ, ಇಲ್ಲೇ ಅವರಿಗೆ ಸ್ಟುಡಿಯೋ ಮಾಡಿಕೊಟ್ಟ.
ಹ್ಮ್
ಆಮೇಲೆ ಅವರು ಅಕ್ಕನ ಮಗ ಒಬ್ಬಿದ್ದ, ವಿಶ್ವ ಅಂತ ಸಣ್ಣ ಹುಡುಗ, ಅವನು ಈರಣ್ಣ ಹತ್ರ ಬಿಟ್ಟಿದ್ದ, ಇಲ್ಲಿ ಕೆಲಸ ಕಲಿ ನೀನು ಫಸ್ಟ್ ಸ್ಟಾರ್ಟಿಂಗ್ ಅಂತಂದೇಳಿ.
ಹ್ಮ್ ಹ್ಮ್.
ಅವರು ಅಲ್ಲಿ ಕೆಲಸ ಕಲ್ತರು. ಈಗ ಅವರು ಒಂದು ಸ್ಟುಡಿಯೋ ಮಾಡಿದ್ದಾರೆ. ಆ ತನ್ನ ಸ್ಟುಡಿಯೋನ ಅವರ ತಮ್ಮಗೆ ಬಿಟ್ಕೊಟ್ಟ.
ನೋಡಿ, ಕ್ಲಿಯರ್ ಇತ್ತಿಲ್ಲ, ಸ್ವಲ್ಪ ಕೈ ಎತ್ತು.
ತಾನು ಬೇರೆ ಏನೋ ಒಂದು ಇದು ಮಾಡೋಣ ಅಂತಂದು ಹೇಳಂದು ಇಲ್ಲಿ ಒಂದು ಸ್ಟುಡಿಯೋ ಜೊತೆಗೆ ಮತ್ತು ಬೇರೆ ವೃತ್ತಿಗಳು ಮಾಡ್ಬೇಕಂತಂದು ಹೇಳಂದು ಇಲ್ಲಿ ಪ್ಲಾಟು ರಿಯಲ್ ಎಸ್ಟೇಟ್ ಬಿಸ್ನೆಸ್ನು ಮಾಡಿದೆ.
ಹ್ಮ್.
ಇಲ್ಲಿ ಊರವರು ಚಿಕ್ಕಬಿದ್ರೆಕಲ್ಲರು ಭಾಳ ಸಹ ಆನಂದಪ್ಪ ಅವರು ಅಂತಂದೇಳಿ, ಅಂದಾನಪ್ಪ ಅಂತಂದೇಳಿ ಅವರು ಇಲ್ಲಿ chikkabidairikallu ಪ್ರಮುಖರು, ಹಿರಿಯರು ಎಲ್ಲರೂ ಭಾಳ ಸಹಕಾರ ಕೊಟ್ಟರು ಅವನಿಗೆ.
ಹಾ. ಹ್ಮ್ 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 ಹ್ಮ್.
ಆಯ್ತಪ್ಪ, ನಿನಗೆ ವಹಿವಾಟು ಜಾಸ್ತಿ ಐತೆ, ಜನಗಳದ್ದು ಓಡಾಡ್ತಿ ತಿರುಗಾಡ್ತಿ, ನೀನು ಪ್ಲಾಟ್ ಬಿಸ್ನೆಸ್ ಎಲ್ಲ ಮಾಡು ಅಂತಂದೇಳಿ ಸಹಕಾರ ಕೊಟ್ಟರು.
ಓಕೆ, ಈ ಯೂಟ್ಯೂಬ್ಗೆ ಹೆಂಗ್ ಬಂದ್ರಿ ಇವರು?
ಆಮೇಲೆ ನೋಡ್ರಿ, ಇಲ್ಲೇಲಿದ್ದ ಒಂದು ಟರ್ನ್ ಚೇಂಜ್ ಆಯಿತು ಇಲ್ಲಿ.
ಇಲ್ಲಿಂದನೇ?
ಇಲ್ಲಿಂದಾನೆ.
ಹ್ಮ್
ಯಾಕಂದರೆ ಮಾಡೋರು ಎಲ್ಲವೂ ಸಕ್ಸಸ್ ಆಗ್ತಾವ ಅಂತಂದೇಳಿ ಅನ್ಕೋಬಾರ್ದು ನಾವು.
ಹ್ಮ್
ಅವನು ಇಲ್ಲಿವರೆಗೂ ಮಾಡಿದ್ವಲ್ಲ ಸಕ್ಸಸ್ ಆದವು.
ಹ್ಮ್
ಈ ಪ್ಲಾಟ್ ಬಿಸ್ನೆಸ್ ಮಾಡಿದಾಗ ಏನಾಯಿತು, ಅದರಲ್ಲಿದ್ದ ದೊಡ್ಡ ಮಟ್ಟಕ್ಕೆ ಆಲೋಚನೆ ಮಾಡ್ಬೇಕಂತಂದೇಳಿ ಚಲನಚಿತ್ರ ಮಾಡ್ಬೇಕಂತಂದೇಳಿ ಬನ್ನಿ ಅಂತಂದೇಳಿ ಒಂದು ಚಲನಚಿತ್ರ ಮಾಡಿದ್ರು ಅವರು.
ಹ್ಮ್. ಓ, ಸಿನಿಮಾ ಸ್ಟುಡಿಯೋಕ್ಕೆ ಹೋಗ್ಯಾರ ಅವರು?
ಸ್ಟುಡಿಯೋ ಎಲ್ಲ ಸಿನಿಮಾನೂ ಮಾಡಿದ್ರು ಅವರು.
ಸಿನಿಮಾನು ಮಾಡಿದ್ರು.
ಸಿನಿಮಾನೂ ಮಾಡಿದ್ರೆ ಆ ಸಿನಿಮಾಕ್ಕೊಂದು ಅವಾರ್ಡ್ನು ಸಿಕ್ಕತ್ರಿ.
ಹ್ಮ್
ಅದಕ್ಕೆ ಅವಾರ್ಡ್ನು ಸಿಗ್ತದೆ ಸಿನಿಮಾಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸಿನಿಮಾನೂ ಮಾಡಿದ್ರು ಅವರು. ಅದಕ್ಕೆ ಅವ್ರ ತಾಯಿಯವರೇ ಚಿತ್ರಕಥೆ ಬರೆದಿರೋದು, ಮಹಾರುದ್ರಪ್ಪ ಅವ್ರ ತಾಯಿಯವರು ಆ ಚಿತ್ರಕಥೆ ಬರೆದಿದ್ದಾರೆ.
ಹೌದು. ಹ್ಮ್ ಹ್ಮ್.
ಇವನು ಅದಕ್ಕೆಲ್ಲ ಸ್ಕ್ರೀನ್ ಪ್ಲೇ ಮಾಡಿ
ಅದೇ. ಹ್ಮ್, ಹೇಳಿ.
ಇದಕ್ಕೆ ಎಲ್ಲ ಚಿತ್ರಕಥೆ ನಿರ್ದೇಶನ ಎಲ್ಲ ಮಹಾರುದ್ರಪ್ಪಂದೇ. ಅಕುಲ್ ಬಾಲಾಜಿ ಅಂತಂದೇಳಿ ಇವಾಗ ಏನು ಆ್ಯಂಕರ್ ಅದಾರಲ್ರಿ, ಅವರು ಈ ಸಿನಿಮಾ ಹೀರೋ.
ಹ್ಮ್
ಆಮೇಲೆ ಆನಂದ್ ಅಂತಿದಾರಲ್ಲ, ಮಾಸ್ಟರ್ ಆನಂದ್ ಅವರು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಹಿಂಗಾಗಿ ಅವರು ಹಳ್ಳಿ ಪ್ರತಿಭೆನ ಬೆಳೆಸ್ಬೇಕೆಂಬ ಉದ್ದೇಶದಿಂದ ಅವರು ಈ ಹೀರೋಯಿನ್ ಒಂದು ಹಳ್ಳಿ ಹುಡುಗಿನ ಹೀರೋಯಿನ್ ಮಾಡಿದ್ರು, ಇದರಲ್ಲಿ ಆರಿಸಿ ಹೀರೋಯಿನ್ ಮಾಡಿದರು.
ಹ್ಮ್
ಹಿಂಗೆ ಭಾಳ ಜನಕ್ಕೆ ಅವಕಾಶ ಕೊಟ್ಟಾರ ತಾವು ಬೆಳಿಬೇಕಂತಂದೇಳಿ. ಅದು ಏನೋ ಅದೃಷ್ಟ ಅನ್ಬೇಕು ಏನೋ ಗೊತ್ತಿಲ್ಲ, ಅಥವಾ ಬೇರೆ ಇನ್ನೂ ಒಂದು ಮಗ್ಳಿಗೆ ಈ ಒಂದು ಜೀವನ ತಿರುಗಲಿ ಎಂಬ ಒಂದು ಆ ದೇವ್ರದ್ದು ಇಚ್ಛೆ ಐತೆ ಏನೋ, ಹಂಗಾಗಿ ಆ ಸಿನಿಮಾ ಸ್ವಲ್ಪ ಫೇಲ್ಯೂರ್ ಆಯಿತು.
ಹ್ಮ್
ಅಲ್ಲಿ ಸ್ವಲ್ಪ ಲಾಸ್ ಆಯಿತು ಅವನಿಗೆ, ಅವನಿಗೂ ಲಾಸ್ ಆಯಿತು, ಅವನ ಜೊತೆಗಿದ್ದವ್ರಿಗೂ ಸ್ವಲ್ಪ ಜನಕ್ಕೆ ಲಾಸ್ ಆಯಿತು.
ಹ್ಮ್
ಅವಾಗ ಸ್ವಲ್ಪ ತೊಂದರೆ ಆಯಿತು.
ಹ್ಮ್.
ಆದರೂ ಸಹ ಇವನು ತೊಂದರೆ ಆದದ್ದು ಕಷ್ಟ ನಿಷ್ಠುರಗಳು ಬಂದವು, ಅವನ್ನೆಲ್ಲ ಸಹಿಸ್ಕೊಂಡು ಜೀವನ ನಿಂಗೆ ಬಿಡಬಾರ್ದು ಇದನ್ನ ಅಂತಂದೇಳಿ ಹತಾಶೆ ಆಗ್ಲಾರ್ದಂಗೆ ಅಡುಗೆ ಮನೆ ಅಂತಂದೇಳಿ ಒಂದು ಹೊಸ ಕಾನ್ಸೆಪ್ಟ್ ತಗೊಂಬಂದು ಉತ್ತರ ಕರ್ನಾಟಕದ ಸೈಡು ಇಲ್ಲಿ ಇರಬೇಕು ಬೆಂಗಳೂರಲ್ಲಿ ಅಂತಂದೇಳಿ ಅಡುಗೆ ಮನೆ ಅಂತಂದೇಳಿ ಮನೆಯಲ್ಲೇ ಅಡುಗೆ ಎಲ್ಲ ಮಾಡಿ ಬಂದವ್ರಿಗೆ ಊಟದ ವ್ಯವಸ್ಥೆ ಮಾಡೋದು, ಚಟ್ನಿ ಪುಡಿ, ಗುರಾಳ್ ಪುಡಿ, ರೊಟ್ಟಿ ಇಂಥವೆಲ್ಲ ಮಾಡೋ ಕಷ್ಟಪಟ್ಟು ಗಂಡ ಹೆಂಡ್ತಿ ಇವನ ಜೊತೆಗೆ ಇವರು ಇದನ್ನು ಮಾಡಿದ್ದಾರೆ.
ಇವರು. ಹ್ಮ್ ಹ್ಮ್. ಇದನ್ನು ಕೂಡ ಮಾಡಿದ್ರು. ಹ್ಮ್ ಹ್ಮ್
ಇದಕ್ಕೆಲ್ಲ ಸಹಕಾರ ಅವ್ರ ಕುಟುಂಬದವರು, ಅಂದ್ರೆ ನನ್ನ ತಂಗಿ ಅಪ್ಪ ಅಂತ ತಿಳ್ಕೊಂಡಿವಿ ನಾವು.
ಹ್ಮ್. ಹಾ ಹಾ
ಆಯಮ್ಮನು ಭಾಳ ಸಹಕಾರ ಕೊಟ್ಟರು.
ಹ್ಮ್ ಹ್ಮ್
ನಾನು ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಭಾವನೆ, ನಾನು ಸ್ವಲ್ಪ ಭಾವುಕನಾಗ್ತಾ ಇದ್ದೀನಿ.
ಇರ್ಲಿ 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 ಇರ್ಲಿ. ಓಕೆ.
ದಯವಿಟ್ಟು ಏನು ತಪ್ಪು ತಿಳ್ಕೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವೆಲ್ಲ ಸ್ವಲ್ಪ ಭಾವನಾ ಜೀವಿಗಳು.
Okay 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 okay.
ನಮ್ಮ ಮಾರಿದ್ರಪ್ಪನೂ ಅಷ್ಟೇ ಭಾವನಾ ಜೀವಿಗಳು ನಾವು.
ಹ್ಮ್ ಹ್ಮ್ ಹ್ಮ್
ಅದೇ ಒಂದು ನಮಗೆ ಈ ಒಂದು ಬಂಧುತ್ವ ಗಟ್ಟಿ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಒಂದು ಅಲ್ಲಿಂದನೂ ಮತ್ತೆ ಅವನು ಯೂಟರ್ನ್ ತೆಗೆದುಕೊಂಡು ಇನ್ನೂ ಏನಾದರೂ ಮಾಡ್ಬೇಕೆಂಬ ಒಂದು ಉದ್ದೇಶದಿಂದ ಈ ಚಾನಲ್ಗಳು ಯಾವ ಟೈಪ್ ಇರ್ತವೆ, ಯೂಟ್ಯೂಬ್ ಯಾವ ಟೈಪ್ ಮಾಡಬೇಕು ಅಂತ, ಯೂಟ್ಯೂಬ್ ಯಾವ ಟೈಪ್ ಮಾಡಬೇಕು, ಅದರಲ್ಲಿ ಸಬ್ಸ್ಕ್ರೈಬ್ಸ್ ಆದರೆ ಹೆಂಗೆ, ನಮ್ಮ ಬೆಳೆಯೋದು ಹೆಂಗೆ ಅನ್ನೋದ್ರ ಬಗ್ಗೆಲ್ಲ ಆಲೋಚನೆ ಮಾಡಿ.
ಹ್ಮ್ ಯೂಟ್ಯೂಬು. ಹ್ಮ್ ಹ್ಮ್ ಹ್ಮ್
ಅವ್ರ ಸ್ನೇಹಿತರು ಭಾಳ ಜನ ಇದ್ದಾರೆ. ಇಲ್ಲಿ ಬೆಂಗಳೂರು ಬಂದಮೇಲೆ ಅವನದು ನಮ್ಮದು ಒಡನಾಟ ಕಡಿಮೆ ಆಯಿತು. ಅವ್ರ ಸ್ನೇಹಿತರು ಇಲ್ಲಿ ಬೆಂಗಳೂರು ಸ್ನೇಹಿತರೆಲ್ಲರೂ ಭಾಳ ಜನ ಅವನಿಗೆ ಸಹಕಾರ ಕೊಟ್ಟರು. ಆಮೇಲೆ ಒಬ್ಬರು ರವಿ ಅಂತಿದ್ದಾರೆ, ಅವರು ಸಹಾಯ ಕೊಟ್ಟರು, ಸಹಕಾರ ಕೊಟ್ಟರು. ಅವರೆಲ್ಲ ಹೇಳಿ ಹಿಂಗೆಲ್ಲ ಯೂಟ್ಯೂಬ್ನಲ್ಲಿ ಮಾಡಿದ್ರೂ ಸಹ ನಾವು ದುಡ್ಡು ದುಡಿಬೋದು ಅನ್ನೋ ಉದ್ದೇಶದಿಂದ ಯೂಟ್ಯೂಬ್ ಮಾಡಿ ಸಬ್ಸ್ಕ್ರೈಬ್ಸ್ ಆದರು.
ಹ್ಮ್ ಹ್ಮ್ ಹ್ಮ್
ಇದೇ ವಿಷಯದ ಬಗ್ಗೆ ಯೂಟ್ಯೂಬ್ನಲ್ಲೂ ಮಾಡಿದೆ ನಾನು. ಅವ್ರ ತಾಯಿಗೆ ಹೇಳಿದಾಗ ಬದುಕಿನ ಬುತ್ತಿ ಅಂತಂದೇಳಿ ಒಂದು ಪ್ರೋಗ್ರಾಮ್ ಹೆಸರಿಟ್ಟು ಅದಕ್ಕೆ ಅಡುಗೆ ಮಾಡೋಕಾದ್ರೆ ಅಡುಗೆ ಮನೆ ಅಂತಂದೇಳಿ ಯಾವ ಟೈಪ್ ಹೊಸ ಒಂದು ಇದು ತಂದಿದ್ನೋ, ಇದಕ್ಕೂ ಸಹ ನಮ್ಮ ಬದುಕಿನಲ್ಲಿ ಏನೇ ನಡೆದಿದ್ದಾವೆ ಅದು ನಡೆದಿರ್ತವೆ, ಅದೆಲ್ಲ ಬುತ್ತಿ ನಮ್ಮ ಹತ್ರ ಇರ್ತತೆ.
ಹ್ಮ್
ಆ ಬದುಕಿನ ಬುತ್ತಿ ಬಿಚ್ಚಿ ನಾವೆಲ್ಲರಿಗೂ ಉಣಬಡಿಸ್ಬೇಕು ಅಂಬ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವರವರ ಬದುಕಿನಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನ ಆ ಬುತ್ತಿ ಬಿಚ್ಚಿ ಎಲ್ಲರಿಗೂ ಉಣಬಡಿಸ್ಲಿ, ಅವರು ಕಷ್ಟ ನಿಷ್ಠುರಗಳು, ಅವ್ರ ಏಳಿಗೆ, ಅವರು ಗುರಿಗಳು ಎಲ್ಲರಿಗೂ ಒಂದು ಮೆಸೇಜ್ ಆಗಬೇಕು, ಆ ದಾರಿದೀಪ ಆಗಬೇಕು ಎಂಬ ಒಂದು ಕಾನ್ಸೆಪ್ಟ್ಲಿದ್ದ ಬದುಕಿನ ಬುತ್ತಿ ಎಂಬ ಒಂದು ಚಾನಲ್ ಮಾಡಿಬಿಟ್ಟು ಅದರಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಯೂಟ್ಯೂಬರ್ಸು ಅವ್ನ ಫಾಲೋಯರ್ಸ್ ಆದರು. ಅವ್ರ ತಾಯಿಗೆ ಇದೇ ಮಾತು ಫಸ್ಟಿಗೆ ಹೇಳಿದಾಗ, ಅಮ್ಮ ನಂದು ಸಿಲ್ವರ್ ಕಾಯಿನ್ ಆಗಿದೆ ನೋಡಮ್ಮ ಅಂತಂದು ಹೇಳಿದ್ರೆ, ಏನು ಹಂಗಂದ್ರೆ ಅಂತಂದ್ರೆ, ಅಲ್ಲಪ್ಪ ನೀನು ಬರೀ ಮೊಬೈಲ್ನಲ್ಲೇ ದುಡ್ಡು ದುಡ್ತೀಯ ಅಂಬೋದು ನನಗೆ ಭಾಳ ವಿಚಿತ್ರ ಆತಂತ ಅಂತಂದೇಳಿ ಅವ್ರ ತಾಯಿಯವರು ಒಂದು ಚಾನಲಲ್ಲಿ ಅವನೇ ಇಂಟರ್ವ್ಯೂ ಮಾಡಿದ ಒಂದು ಚಾನಲಲ್ಲಿ ಹೇಳಿದ್ದಾರೆ, ನೋಡಿದ್ದೀನಿ ನಾನು ಅದನ್ನು.
ಹ್ಮ್
ಹಂಗಾಗಿ ನನಗೆ ಭಾಳ ಸಂತೋಷ. ಮಾರುದ್ರಪ್ಪನವರು ಈ ಬದುಕಿನ ಬುತ್ತಿ ಇದು ಯೂಟ್ಯೂಬ್ ಚಾನಲ್ ಮುಖಾಂತರ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನಕ್ಕೆ ಸೇರಿದ್ದಾರೆ, ಲಕ್ಷಾಂತರ ಜನಕ್ಕೆ ಮಾದರಿ ಆಗಿದ್ದಾರೆ, ಲಕ್ಷಾಂತರ ಜನಕ್ಕೆ ಅವರವರ ಜೀವನದ ಬುತ್ತಿ, ಅವರ ಜೀವನದ ಕಷ್ಟ ಸುಖಗಳನ್ನ ತಿಳಿಸ್ಕೊಳ್ಳಿಕ್ಕೆ ಅದರ ಮುಖಾಂತರ ಅವರು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡಬೇಕು, ಕೊಡೋ ಒಂದು ಅವಕಾಶ ಇದರಲ್ಲಿ ಇದೆ. ಇದೇ ರೀತಿ ಹಲವಾರು ಅಭಿಮಾನಿಗಳು ಅಥವಾ ಫಾಲೋಯರ್ಸು, ಅವನ ಸ್ನೇಹಿತರು ಅವರು ಪ್ರೇರಣೆ ತಗೊಂಡು ಇದನ್ನು ಯೂಟ್ಯೂಬ್ ಇದರಲ್ಲಿ ಭಾಳ ಜನ ಮುಂದುವರೆದಿದ್ದಾರೆ. ಅವರು ಸಹ ಇದನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಅವರವ್ರ ಜೀವನ ಅಭಿವೃದ್ಧಿ ಪಡಿಸ್ಕೊಂಡು ಚೆನ್ನಾಗಿ.
ಹ್ಮ್. ಅದ್ರಲ್ಲಿ ನಾವು ಒಬ್ರು ಕೂಡ.
ಹೌದಾ?
ಹ್ಮ್.
ತಮ್ಮ ಹೆಸರು?
ನನ್ನ ಹೆಸರು ಮುತ್ತಣ್ಣ ಅಂತೇಳಿ.
ಮುತ್ತಣ್ಣ ಅಂತಂದೇಳಿ.
ಅವ್ರ ವಿಡಿಯೋಗಳನ್ನ ತುಂಬಾ ನೋಡಿ ನಾನು ಹಿಂದಕ್ಕ.
ಹೌದ್ರಾ? ನೋಡಿದ್ರಿ. ಇದೇ ರೀತಿ ಭಾಳ ಜನಕ್ಕೆ ಮಾದರಿ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಆ ಮಾದರಿ ಆಗಿದ್ದಾನೆ ನನ್ನ ಸ್ನೇಹಿತ ಅಂತ ಹೇಳ್ಕೊಳಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತತೆ.
ಹ್ಮ್ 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 ಹ್ಮ್
ಬದುಕಿನ ಬುತ್ತಿಗೆ ಸಾಕಷ್ಟು ಫಾಲೋವರ್ಸ್ ಆಗಿ, ಸಬ್ಸ್ಕ್ರೈಬರ್ಸ್ ಆಗಿ ಅದಕ್ಕೆ ಒಳ್ಳೆಯ ಯಶಸ್ಸು ಸಿಗಲಿ, ಶ್ರೇಯಸ್ ಸಿಗಲಿ.
ಹ್ಮ್ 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 ಹ್ಮ್
ಅದರಲ್ಲಿದ್ದ ಮಾರುದ್ರಪ್ಪ ಮತ್ತು ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿ ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವ ಜನಕ್ಕೂ ಸುಖವಾಗಲಿ.
ಹ್ಮ್
ನಿಮ್ಮ ಚಾನಲ್ಗೂ ರಾಜಶೇಖರ್ ಅವ್ರಿಗೂ ಈ ಒಂದು ಕಾರ್ಯಕ್ರಮ ಮುತ್ತಣ್ಣ ಅವರಿಗೂ ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟದಕ್ಕಾಗಿ ಮಹಾರುದ್ರಪ್ಪನವ್ರನ್ನ ಮತ್ತೆ ಒಬ್ಬ ಚಾನಲ್ನ ಇನ್ನೊಬ್ಬ ಚಾನಲ್ನವರು ಪರಿಚಯ ಮಾಡಿಕೊಟ್ಟದಕ್ಕಾಗಿ ತುಂಬ ಧನ್ಯವಾದವನ್ನು ತಿಳಿಸ್ತಾ ನಮಸ್ಕಾರಗಳು.
ಹ್ಮ್ ಮುತ್ತಣ್ಣ. ಹ್ಮ್ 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 thank you thank you. ನಮಸ್ಕಾರ ಇವ್ರೆ.
ಇವತ್ತು ಮಹಾರುದ್ರಪ್ಪನವರು ಅವರ ಜೀವನದ ಸಾಧನೆಯಾಗಿ ಒಂದು ಮನೆ ಗೃಹ ಪ್ರವೇಶ, ಮನೆ ಕಟ್ಟಿ ಸಾಧನೆ ಮಾಡಿದ ನಾನು, ಅದು ಸಾಧನೆ ಅಂತಲೇ ನಾನು ತಿಳ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಹಂಗಾಗಿ ಅವರ ಒಂದು ಗೃಹ ಪ್ರವೇಶಕ್ಕೆ ನನ್ನ ಕರೆದಿದ್ದಾರೆ.
ಹ್ಮ್
ಆ ಉತ್ತರ ಕರ್ನಾಟಕದಿಂದ ಬಂದು ಬೆಂಗಳೂರಲ್ಲಿ ಅವ್ನು ಬರಿಗೆ ಫಕೀರಾಗಿ ಬಂದಿದ್ದಾನೆ. ಅವ್ರ ಅಪ್ಪನ ಹೆಸರು ಫಕೀರಪ್ಪ ಅಂತಂದೇಳಿ, ಅವನು ಅದೇ ರೀತಿ ಬರಿಗೆ ಫಕೀರ್ನಾಗಿ ಬಂದು ಬೆಂಗಳೂರಲ್ಲಿ ಇದ್ದು ಜೀವನ ಮಾಡಿ ಇಲ್ಲಿ ಒಂದು ಪ್ಲಾಟ್ ತಗೊಂಡು ಮನೆ ಕಟ್ಟಿಸಿ ಅಚೀವ್ಮೆಂಟ್ ಮಾಡಿದನಲ್ಲ, ಅದು ಭಾಳ ಸಂತೋಷ ಆಗ್ತಾಯಿದೆ ನನಗೆ.
ಹ್ಮ್ ಹ್ಮ್
ಇದಕ್ಕೆಲ್ಲ ಕಾರಣ ಅವರು ಯೂಟ್ಯೂಬ್ ಚಾನಲ್ ಆದಂಥ ಬದುಕಿನ ಬುತ್ತಿ ಅಂತಂದೇಳಿ ಹೇಳೋಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೀನಿ. ಅದೇ ರೀತಿ ನೀವು ಸಹ ಇದೇ ಚಾನಲ್ನವರಾಗಿ ಇದ್ದುಕೊಂಡು ನೀವು ಸಹ ಇದರ ಅಭಿಮಾನಿ ಅಂತಂದೇಳಿ ಹೇಳ್ತಾ ಇದ್ದೀರಿ. ನಿಮಗೂ ಸಹ ಯಶಸ್ಸು ಸಿಗಲಿ ಅಂತಂದೇಳಿ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಓಕೆ, thank you ಅಣ್ಣ, ಚೆನ್ನಾಗಿ ಮಾತಾಡಿದ್ರಿ.
ಧನ್ಯವಾದಗಳು.
ಓಕೆ ಓಕೆ ಸ್ನೇಹಿತರೆ, ಬದುಕಿನ ಬುತ್ತಿಯ ಮಹಾರುದ್ರಪರವರ ಸ್ನೇಹಿತರು ಇವರು. ಅವರು ಬಳ್ಳಾರಿಯಲ್ಲಿ ITI ಓದ್ಬೇಕಾದ್ರೆ ಇವರು ಸ್ನೇಹಿತರಾದವರು. ಇವರ ಹೆಸರು ವಾಮದೇವ್ ಸ್ವಾಮಿ ಅಂತ ಹೇಳಿ. ಇವತ್ತಿನ ದಿವಸ ಮನೆ ಓಪನಿಂಗ್ ಆಗ್ತಾ ಇದೆ. ರುದ್ರಪ್ಪರವರ ಅವ್ರ ಮನೆ ಓಪನಿಂಗ್ ಆಗ್ತಾ ಇದೆ.
ಮಹಾರುದ್ರಪ್ಪನವ್ರ ಮನೆ
ಮನೆ ಓಪನಿಂಗಿಗೋಸ್ಕರ ಅವರು ಕುಟುಂಬ ಸಮೇತ ಬಂದಿದ್ದಾರೆ. ಅವ್ರು ಸಿಕ್ಕು ನಮ್ಮ ಚಾನಲ್ ಜೊತೆಗೆ ಮಾತನಾಡಿದ್ದು ಇನ್ನೂ ಒಂದು ಮೆರುಗು ತಂದಿರೋ ವಿಚಾರ. ಯಾಕಂದ್ರೆ ಬಹಳ ಖುಷಿ ಅನಿಸ್ತದೆ ಅವರ ಒಂದು ಬಾಲ್ಯದ ಕುರಿತು ಅವರ ಸ್ನೇಹಿತರು ಸಿಕ್ಕು ಅವ್ರ ಬಗ್ಗೆ ಮಾತನಾಡೋದಂದ್ರೆ ಬಹಳ ಖುಷಿ ವಿಚಾರ. ಯಾಕಂತಂದ್ರ ಬದುಕಿನಲ್ಲಿ ಮನುಷ್ಯ ಹೆಂಗ್ ಬೆಳೆದ್ ಬಂದ ಅಂತಂದು ತನ್ನನ್ನು ತಾನ ಹೇಳ್ಕೊಳ್ಳೋದಕ್ಕಿಂತ ತನ್ನನ್ನ ನೋಡಿ ಬೆಳೆದಂಥವ್ರು, ಅವ್ರನ್ನ ಆರೈಸಿ ಬೆಳೆಸಿದಂಥವ್ರ ಜೊತೆಗಿದ್ದು ಬೆಳೆದಂತಹ ಸ್ನೇಹಿತರು ಮಾತಾಡೋದು ಬಹಳ ವಿಶೇಷ ಅನಿಸುತ್ತೆ.
ಅವನ ಜೊತೆಗೆ ಜೊತೆಗೆ ಇದ್ಕೊಂಡು ಬೆಳೆದಂಥವ್ರು.
ಅದಕ್ಕೆ ಅವ್ರನ್ನ ಮಾತಾಡಿಸಿದ್ದು ಬಹಳ ಚೆನ್ನಾಗಿತ್ತು ವೀಕ್ಷಕರೇ. ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳೊಂದಿಗೆ ಭೇಟಿ ಆಗ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ತರಲು ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ಇವತ್ತಿನ ಎಪಿಸೋಡನ್ನು ಮುಂದುವರಿಸ್ತೀನಿ. ಹಾಗೆ ಇನ್ನಷ್ಟು ವಿಚಾರಗಳನ್ನು ಕೂಡ ನಿಮಗೆ ರುದ್ರಪ್ಪರವರ ಬಾಲ್ಯ ಸ್ನೇಹಿತರು ಭೇಟಿ ಆದ್ರೆ ಇನ್ನೂ ಕೂಡ ಮಾತಾಡಿಸ್ತೀನಿ. ಆಗ್ಲೇ ಹೆಂಗೆ ನಾನು ಅವರ ಅಕ್ಕಂದಿರನ್ನ ಮಾತಾಡಿಸಿದೆ, ಇದೇ ರೀತಿಯಾಗಿ ಅವ್ರ ಕುಟುಂಬದವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇರ್ತೀನಿ. ನಮಸ್ಕಾರ. ನಮಸ್ಕಾರ ಇವರೇ.
ಸರ್ ನಮಸ್ಕಾರ.
ಓಕೆ, ನನ್ನ ಜೊತೆ ಕೂತಿರೋರು ಮಹಾರುದ್ರಪ್ಪರವರ ಬದುಕಿನ ಬುತ್ತಿಯ ಮಹಾರುದ್ರಪ್ಪರವರ ಸ್ನೇಹಿತರು. ಈ ವಿಷಯ ಕೂಡ ತುಂಬಾ ರೋಚಕವಾಗಿದೆ, ಇದನ್ನ ಕೇಳೋಣ ಬನ್ನಿ, ಅವ್ರು ಮಾತಾಡಿಸಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನೀವೇ ಹೇಳ್ಬಿಡಿ, ನಿಮ್ಮ ಪರಿಚಯ ಮಾಡ್ಕೊಡಿ.
ಹಾಂ, ನನ್ನ ಹೆಸರು ಫಕ್ಕೀರಯ್ಯ ಹಿರೇಮಠ ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಮೂಲತಃ ಗದಗ ತಾಲೂಕು ಕಣಿಗಾಳ ಗ್ರಾಮ.
ಹ್ಮ್
ಮಹಾರುದ್ರ ಇದು ಏನು ಇವನದಲ್ಲ, ಬದುಕಿನ ಬುತ್ತಿ ಮಾಡಿದ ಮಹಾರುದ್ರ ಏನದಲ್ಲ, ಅವನು ಕೂಡ ನಮ್ಮೂರವನೇ, ಕಣಿಗಿನಾಳ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ನಮ್ಮದು ಸೇಮ್ ಒಂದೇ ಊರು.
ಹ್ಮ್
ಹಾಗಾಗಿ ನಾವು ಇವತ್ತು ಮನೆ ಓಪನಿಂಗ್ ಇರೋದಕ್ಕೆ ಬಂದಿದ್ದೀವಿ ಸರ್.
ಹ್ಮ್ ಹೌದು.
ಹೌದು.
ಓಕೆ, ಅವ್ರಿಗೆ ನಿಮ್ಗೆ ಏನ್ ನಂಟು?
ನಾನು ಮೂಲತಃ ಫೋಟೋಗ್ರಫಿ ನಾನು ಬೆಂಗಳೂರು ಸ್ಟುಡಿಯೋ ಮಾಡಿದ್ದೆ 1990ರಾಗ.
ಹ್ಮ್ ಹ್ಮ್
ಅಲ್ಲಿಂದ ನಮಗೆ ಮಾಡ್ಕೊಂಡಿದ್ದಾಗ ಮಹಾರುದ್ರ ನಮ್ಗೆ ಬಂದ.
ಹ್ಮ್.
ಊರಾಗಿದ್ದಾಗಾದ್ರೆ ಅವನ ನಾಟಕ, ಆ್ಯಕ್ಟಿವಿಟೀಸ್, ಡ್ರಾಮಾಸ್, ಆಟಗಳು ಅವು ಇವು ಅವು ಅದರಲ್ಲೆಲ್ಲ ಚೆನ್ನಾಗಿದ್ದ.
ಹ್ಮ್. ಹ್ಮ್.
ಇಡೀ ಊರಿಗೆ ಒಳ್ಳೊಳ್ಳೆ ನಾಟಕಗಳು ಆಡೋದು, ಒಳ್ಳೊಳ್ಳೆ ಇದನ್ನ ಜೋಕ್ಸ್ಗಳು ಮಾಡೋದು, ಆ ಹಾಬಿ ಇತ್ತು ಅವಂಗ.
ಹ್ಮ್. ಹ್ಮ್.
ಈ ವಿಚಾರದಾಗ ಅವ ಬಳ್ಳಾರಿಗೆ ಹಾಲಿನ ಡೈರಿ ಒಳಗೆ ಏನೋ ಕೆಲಸಕ್ಕೆ ಅಂತ ಹೋದ. ಮತ್ತು ಅಲ್ಲಿಂದ ಬೆಂಗಳೂರಿಗೆ ಬಂದ. ಬೆಂಗಳೂರು ಬಂದಾಗ ನಮ್ಗೆ ಮತ್ತೆ ನಾವು ಬೆಂಗಳೂರು ಅದೀವಿ ಅನ್ನೋದು ಗೊತ್ತಾಗಿ ನಮ್ಗೆ ಕನೆಕ್ಟ್ ಆದ.
ಹ್ಮ್.
ನಮ್ಗೆ ಕನೆಕ್ಟ್ ಆದಮೇಲೆ ನಮ್ಮ ಜೊತೆ ಸೇರಿದ, ಒಂದಿಷ್ಟು ಫೋಟೋಗ್ರಫಿ ಅದು ಇದು ಕಲ್ತ್ಕೊಂಡ. ಆಮೇಲೆ ಓನಾಗಿ ಅವನು ಸ್ಟುಡಿಯೋ ಮಾಡಿದ. ಆಮೇಲೆ ರಿಯಲ್ ಎಸ್ಟೇಟ್ ಮಾಡಿದ. ಕೆಲವು ಕಾರಣಾಂತರದಿಂದ ನಡಬರ್ಕ ತೊಂದರೆನೂ ಅನುಭವಿಸಿದ. ಮತ್ತೆ ಅವನು ಏನೋ ಮತ್ತೆ ಏನು ಒಣಗಿದ ಗಿಡ ಮತ್ತೆ ಚಿಗುರಿತು ಅನ್ನಂಗೆ ಮತ್ತೆ ಅವನು ಯೂಟ್ಯೂಬ್ ಲೈನಿಗೆ ಬಂದ.
ಹ್ಮ್.
ಯೂಟ್ಯೂಬ್ ಲೈನಲ್ಲಿ ಈಗ ಅಚೀವ್ಮೆಂಟ್ ಮಾಡಿದ. ನಾವು ಯೂಟ್ಯೂಬ್ ಲೈನಲ್ಲಿ ಒಳ್ಳೆ ಫಾಲೋವರ್ಸ್ ಇದ್ದಾರೆ.
ಹ್ಮ್ ಹ್ಮ್.
ನಾವು ಅವನ ಜೊತೆಗೆ ಎಲ್ಲ ಕಡೆ ಪ್ರಯಾಣ ಮಾಡಿದ್ದೀವಿ.
ಹ್ಮ್.
ಬಟ್ ಅವ್ನು ಎಲ್ಲಿಯಾದ್ರೂ ಹೋದ್ರೆ ನಮ್ಮನ್ನು ಕರಿತಾನೆ.
ಹ್ಮ್.
ಬಟ್ ಸ್ನೇಹಜೀವಿ, ಎಲ್ಲರನ್ನು ಹಚ್ಕೊಂಡು ಬದುಕುವಂಥ ಒಳ್ಳೆ ವ್ಯಕ್ತಿ.
ಹ್ಮ್.
ಅವ್ರ ಚಾನಲ್ ಹೆಸರು ಬದುಕಿನ ಬುತ್ತಿ.
ಹ್ಮ್ ಹ್ಮ್.
ಅವ ಬದುಕಿನ ಬುತ್ತಿ ಬಗ್ಗೆ ಈ ಸಂಸ್ಕೃತ ಸಂಪ್ರದಾಯ, ನಮ್ಮ ಕಡೆ ಇರುವಂಥ ಕಲ್ಚರ್ ಬಗ್ಗೆ ಭಾಳ ಆಸಕ್ತಿ ಅವಂಗ.
ಹ್ಮ್ ಹ್ಮ್
ಈ ಹಿಂದೆ ಬನ್ನಿ ಅನ್ನೋ ಒಂದು ಸಿನಿಮಾನ ತೆಗೆದಿದ್ದ.
ಹ್ಮ್.
ಅಂದ್ರೆ ಅದೆಲ್ಲ ನಮ್ದು ಬನ್ನಿ ಕೊಡೋದು ನಾವು ನೀವು ಬಂಗಾರ ಆಗಿರೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ತೆಗೆದಿದ್ದ.
ಹ್ಮ್ ಹ್ಮ್.
ಚೆನ್ನಾಗಿತ್ತು. ಅದರಿಂದ ಮಾರ್ಕೆಟು ಸ್ವಲ್ಪ ಏನೋ ಏರುಪೇರಾಗಿ.
ನೀವು ನಿನ್ನೆ ದಿವಸ ಹೇಳ್ತಿದ್ರಲ್ಲ, ಬಹಳ ಏನು ನಾನು ಬಹಳ ಅವ್ರಿಗೆ ಹೆಲ್ಪ್ ಮಾಡಿದೆ ಅಥವಾ ಏನೋ ಒಂದು ವಿಷಯ ಹೇಳಿದ್ರಿ, ಅದ್ರ ಬಗ್ಗೆ ಹಂಚ್ಕೋರಿ ನೀವು.
ಹಾಂ. ಈ ಏನಿಲ್ಲ, ಅವ್ರು ನಮ್ಗೆ ಫೋಟೋ, ನಾವು ಫೋಟೋ ಕಲಿ ಇಂಟ್ರೆಸ್ಟ್ ತೋರಿಸಿದವ.
ಹ್ಮ್.
ನಾನು ಫೋಟೋ ಕಲಿತೀನಿ ಅಂತೇಳಿ ಕಲಿದ ಕೂಡಲೇ ಜಗತ್ತು ದೊಡ್ಡದಾಗಿದೆ, ಎಲ್ಲ ಕಲ್ಕೊಂಡು ಮಾಡ್ಬೋದಪ್ಪ ಅಂಥೇಳಿ ನಮ್ಮ ಜೊತೆಗೆ ಇದ್ದ.
ಹ್ಮ್ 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 ಹ್ಮ್.
ನಮ್ಮ ರೂಮಲ್ಲೇ ನಮ್ಮ ಜೊತೆಗೆ ಇದ್ವಿ, ಎಲ್ಲರೂ ಹಂಚ್ಕೊಂಡು ತಿಂತಿದ್ವಿ.
ಹ್ಮ್.
ಎಲ್ಲ ಊಟ ಆಯ್ತು, ನನ್ನ ಸ್ನೇಹಿತರುಗಳಾಯ್ತು, ಊರನ್ನ ನಮ್ಮ ಕಡೆ ಉತ್ತರ ಕರ್ನಾಟಕದ ಯಾರೋ ಬರಲಿ, ನಮ್ಮ ರೂಮಿಗೆ ಯಾರೋ ಬರಲಿ, ಏನಿಲ್ಲ, ಮದುವೆ ಇರಲಿಲ್ಲ.
ಹ್ಮ್. ಹ್ಮ್. ನಿಮ್ ಮದುವೆ ಆಗಿರ್ಲಿಲ್ಲ ಅವಾಗ? ಹ್ಮ್.
ಮದುವೆ ಇರಲಿಲ್ಲ. ಅವ್ನ ಮದುವೆ ಕನೆಗೂ ಕೂಡ ನಾವು ನೋಡೋಕೆ ಹುಡುಕಾಡಿದ್ವಿ, ಎಲ್ಲ ಓಡಾಡಿ ಮಾಡಿವಿ, ಹಂಗೂ ಎಲ್ಲ ವ್ಯವಸ್ಥೆ ಮಾಡಿವಿ.
<laughs>
ಆದರೆ ಮದುವೆ ಟೈಮ್ಕಿಂತ ಮುಂಚೆ ಇದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವನ ಚೆನ್ನಾಗಿ ಬೆಳೆದ, ಇವತ್ತು ಒಳ್ಳೆಯ ಅಚೀವ್ಮೆಂಟ್ ಮಾಡಿ ಒಂದು ಮನೆಯನ್ನು ಕಟ್ಟಿದ್ದಾನೆ.
ಹ್ಮ್. ಹ್ಮ್.
Really great.
Great.
ಆಮೇಲೆ ಸ್ನೇಹಜೀವಿ, ಯಾರನ್ನೂ ಬಿಟ್ಕೊಡೋ ಮಾತೇ ಇಲ್ಲ.
ಹ್ಮ್. ಹ್ಮ್.
ಅವನ ಹತ್ರ ಕಷ್ಟದೊಳಗೆ ಯಾರು ಬಾಯಿಗೆ ಇರ್ದಾರ, ಯಾರು ಅವನ ಜೊತೆಗೆ ಸಹವಾಸದಲ್ಲಿ ಇದ್ದಾರ, ಅವ್ರು ಅವನ ಹತ್ರ ಉಳ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನು ಉಳ್ದದ್ದು ಏನಂತಿ ಅವ್ರ ಯಥಾಸ್ಥಿತಿ, ಅವ ಯಾರು ತನ್ನವರು ಅಂತ ಬರ್ತಾರ ಅವರೆಲ್ಲ ಹಚ್ಕೊಂತಾನೆ.
ಹ್ಮ್ ಹ್ಮ್.
ಇದು ಮಾತ್ರ 100ಕ್ಕೆ 100 ಸತ್ಯ.
ಹ್ಮ್.
ಆಮೇಲೆ ಇದೆಲ್ಲ ಬಳಗ ಬೆಳೆದಿರೋದ್ರಿಂದ ಈಗ ಯೂಟ್ಯೂಬ್ ಬಂದಮೇಲೆ ಅವ್ನು ಇನ್ನೂ ಬಳಗ ಜಾಸ್ತಿ ಆಗ್ಬಿಟ್ಟೈತಿ,
ಹ್ಮ್.
ಭಾರಿ ಬಳಗ ಐತಿ. ಆಮೇಲೆ ಅವ್ರು ದೂರ ಇರೋದಕ್ಕೆ ಸ್ವಲ್ಪ ಬರಲಿಕ್ಕೆ ಆಗ್ಲಿಕ್ಕಿಲ್ಲ ಅವರು ಎಲ್ಲ ಇವ್ರಿಗೆ. ಬಟ್ ಚೆನ್ನಾಗಿ ಇರೋ ಅಂಥ ಯೋಚನೆ ಇಟ್ಕೊಂಡು ಒಬ್ಬ ಮನುಷ್ಯನ ಒಳ್ಳೆ ಎಲ್ಲ ಆಗು ಹೋಗುಗಳನ್ನು ಅಬ್ಸರ್ವ್ ಮಾಡಿ ಅವನ ಸಹವಾಸದಲ್ಲಿ ಒಳ್ಳೆಯ ಫ್ರೆಂಡ್ಶಿಪ್ ಅನ್ಬೇಕು ಅವ್ರಿಗೆ, ಪರವಾಗಿಲ್ಲ, ಏನು ತೊಂದ್ರೆ ಇಲ್ಲ. ಅಷ್ಟು ಚೆನ್ನಾದಲ್ಲಿ ಅಚೀವ್ಮೆಂಟ್ ಮಾಡಿ ಏನೋ ಒಳ್ಳೆಯಾಗಿದೆ ಮಾಡಿ ಸೂಪರಾಗಿ ಇವತ್ತು ರೆಕಾರ್ಡ್ ಮಾಡ್ಕೊಂಡಿದ್ದಾನೆ.
ಹ್ಮ್ ಹ್ಮ್
ಒಳ್ಳೇದಾಗಲಿ ಅಂತೀವಿ ನಾವು. ಆದ್ರೆ ಈ ಮನೆಗೆ ಬಂದು ಪಾಪ ನಮ್ಮ ಮನೆಗೆ ಬಂದು ಕಾರ್ಡ್ ಕೊಟ್ಟು ನೀವು ಫ್ಯಾಮ್ಲಿ ಸಮೇತ ಎಲ್ಲರೂ ಬರ್ರಿಪ್ಪ ಹಂಗೆ ಹಿಂಗೆ ಅಂತ ಹೇಳಿದಕ್ಕೆ ನಾವು ನಮ್ಮ ಮಕ್ಕಳೆಲ್ಲ ಕರ್ಕೊಂಡ್ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್. Okay sir, okay, thank you sir. ಗ್ರ್ಯಾಂಡಾಗಿ ಮನೆ ಓಪನಿಂಗ್ ಮಾಡಿ. Okay, thank you sir, thank you.
ಮಾಡೋಣ, ಎಲ್ಲರೂ ಸೇರಿ ಮಾಡೋಣ ಸರ್.
ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ನನ್ನ ಜೊತೆ ಕೂತಿರೋರು ಮಹಾರುದ್ರಪ್ಪ ಗುಡ್ಚಿ ಅವರ ಅಕ್ಕ, ಅಕ್ಕ ಹಿರಿಯ ಅಕ್ಕ.
ಇಂದ್ರಾಕ್ ರೀ ಅಕ್ಕ. ಹಾಂ, ಹಿರಿಯ ಅಕ್ಕ ರೀ.
ಏನ್ ನಿನ್ನ ಹೆಸರು? ನೀನು ಪರಿಚಯ ಮಾಡಿಕೊಟ್ಬಿಡೋ ನಾ ಹೇಳೋದಕ್ಕಿಂತ.
ನಾನು ಇಂದ್ರಕ್ಕ ರೀ.
ಹಾಂ, ಇಂದ್ರಕ್ಕ ಹೇಳುವ.
ಹ್ಞೂ, ಇಂದ್ರಕ್ಕ ಮಾರದ್ರಪ್ಪ ಗೊಡಚಿ ಫಕೀರಪ್ಪ.
ಹ್ಞೂ ಹ್ಞೂ. ಫಕೀರಪ್ಪ ನಿಮ್ಮ ತಂದೆಯವ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ನೀವು ಎಲ್ಲಿರ್ತೀರಿ?
ನಾವು ಅರಸಗುಂಟೆಗೆ ಇರ್ತೀವಿ.
ಅರ್ಶಿನ ಗುಂಟೆ ತಮ್ಮಂತಕ್ಕಿರ್ತೀರೇನ?
ಹ್ಞೂ, ನಮ್ಮ ತಮ್ಮಾರಂತ ಮಾರದ್ರಪ್ಪ ಈರಣ್ಣ ಅದಾನಲ್ರಿ, ಅಲ್ಲೇ ಮನೆ ಮಾಡ್ಕೊಂಡು.
ಹಾಂ ಹಾಂ, ತಮ್ಮನ್ ತಕ್ಕ.
ಹ್ಞೂ, ತಮ್ಮನ್ ತಗಲ್ಲ, ನಾವು ಬೇರೆ ಮನೆ ಮಾಡೀವ್ರಿ.
ಹ್ಞೂ. ನೀವು ಬೇರೆ ಮನೆ ಮಾಡ್ರೀನ?
ಹ್ಞೂ ಹ್ಞೂ.
ಹ್ಞೂ. ಏನು ಹೇಳ್ತೇವ ಅಣ್ಣನ ತಮ್ಮನ ಬಗ್ಗೆ?
ನಮ್ಮ ತಮ್ಮ ಒಳ್ಳೆ ಅದಾನ್ರಿ, ಒಳ್ಳೆ ರೀ.
ಹಾಂ, ಒಳ್ಳೆವ.
ಮನೆ ಹಾಕಿಸ್ಕೊಂಡ್ರಿ, ಒಂದು ಪೈಸೆ ಅಲ್ದ ಬಂದಿದ್ದ, ಮನೆ ಹಾಕಿಸ್ಕೊಂಡ.
ಹ್ಞೂ ಹ್ಞೂ.
ಗ್ರೇಟ್ ರೀ ಅವ.
ಗ್ರೇಟ್,
ಹ್ಞೂ, ಇಬ್ರು ತಮ್ಗಳು ಗ್ರೇಟ್ ರೀ.
ಇಬ್ಬರು ತಮ್ಮಗಳು ಗ್ರೇಟ್.
ಹ್ಞೂ ಹ್ಞೂ.
ಹ್ಞೂ.
ಹೇಳ.
ಹೇಳವ ನೀನ ಬದುಕಿನ ಬುತ್ತಿ ಬಗ್ಗೆ.
ಹ್ಞೂ,
ಹ್ಞೂ
ಚಲೋ ಅದ್ರಿ. ಮತ್ತು ಮಾಡ್ಕೊಂತ ಹೊಂಟಾನ ರೀ.
ಹ್ಞೂ
ಕೈಯಾಗ ಒಂದು ಪೈಸೆ ಅಲ್ದ ಬಂದ, ಎಲ್ಲ ಸಾಧನೆ ನಡೆಸಿದ, ಎಲ್ಲಾರನ್ನು ತಂದು ನಿಂದಿರ್ಸಿದ.
ಹ್ಞೂ ಹ್ಞೂ ಹ್ಞೂ.
ಗ್ರೇಟ್ ರೀ ಅವ. ಹ್ಞೂ, ಅವ ಒಂದು ಪೈಸೆ ಎಲ್ಲ ಬಂದ್ರಿ.
ಹೆಂಗೆ ಮುಂದುವರೆದ್ರು ಅವರು? ಹ್ಞೂ. ಏನು ಕೆಲಸ ಮಾಡ್ತಿದ್ರು?
ಫಸ್ಟ್ಗೆ ಫೋಟೋ ಸ್ಟುಡಿಯೋ ಮಾಡಿದನ್ರಿ, ಏನೇನೋ ಮಾಡಿದ.
ಹ್ಞೂ.
ಅವನ್ಲಿದ್ದ ಒಬ್ಬೊಬ್ರು ಒಬ್ಬೊಬ್ರು ಬಂದು ಬಂದು ಮೆಟ್ಟಾಗ್ಯವ್ರಿ. ನಮ್ಮ ತಮ್ಮಂದಿದ್ದ ದೊಡ್ಡವನಿದ್ದ ಬಂದ. ಹ್ಞೂ ಹ್ಞೂ ಹ್ಞೂ.
ಈತ ಇವ್ರ ಸರಿಂದನ. ಹ್ಞೂ
ಒಬ್ಬೊಬ್ರು ಬಂದು ಮೆಟ್ಟಾಗಿ ಒಂದು ಸಾಧನೆ ಮಾಡಿ ನಮ್ಮ ತಮ್ಮ ಗ್ರೇಟ್ ರೀ ಅವ.
ಹ್ಞೂ. ಸಾಧನೆ. ಹಾಂ ಹಾಂ.
ಹ್ಞೂ,
ಏನು ಮಾಡಿ ಮುಂದೆ ಹೋದ್ರು?
ಅದ ರೀ ಫೋಟೋ ಸ್ಟುಡಿಯೋ ಮಾಡ್ಕೊಂಡ್ರಿ, ಅದೆಲ್ಲ ಅದ ಬದುಕಿನ ಬುತ್ತಿಯಾಗ ಎಲ್ಲ ಮಾಡ್ಕೊಂಡ್ರಿ ಅಂತ ಎಲ್ಲ ಮಾಡ್ಕೊಂಡಾರಿ.
ಹ್ಞೂ. ಬದುಕಿನ ಬುತ್ತಿಯಿಂದನ ಎಲ್ಲ ಮಾಡ್ಕೊಂಡ್ರಿ. ಹ್ಞೂ ಹ್ಞೂ
ಮತ್ತೆ ಎಲ್ಲೆಲ್ಲ ಹೋಗ್ತಾರೆ, ಮಾಡ್ತಾರ, ಬರ್ತಾರೆ.
ಹ್ಞೂ ಹ್ಞೂ.
ಗ್ರೇಟ್ ರೀ ಅವರು.
ಬರೀ ವಿಡಿಯೋ ಮಾಡ್ತಾರ ಅವರು ಓದೋದಲ್ಲೇ.
ಹೇಳಿ ಮಾಡ್ತಾರ, ಶಾಣೆ ಅದಾನಲ್ಲ ನಮ್ಮ ತಮ್ಮ.
ಹಾಂ, ಶಾಣೆ ಅದಾರ ನಿಮ್ಮ.
ಹ್ಞೂ, ಮತ್ತೆ ಅವನ್ಲಿದ್ದ ಎಲ್ಲಾರು ಬಂದ್ರು.
ಹಾಂ ಹಾಂ.
ಇಲ್ಲಿಗ್ರ ಅಲ್ಲೇ ಕುಂದಿರ್ತದ ಕಣ್ಣಾಗ.
ಹೌದಲ್ಲ, ಶಾಣೆ ಅದಾರ ನಿಮ್ಮ ತಮ್ಮರ.
ಹ್ಞೂ ಹ್ಞೂ, ನಮ್ಮ ತಮ್ಮಾರ ಶಾಣೆ ಅದ.
ಹ್ಞೂ ಹ್ಞೂ. ನೀವು ಶಾಣೆ ಅದಿರಲ್ಲ?
ನಾವು ಹಂಗ ಅದೀವಪ್ಪ ಶಾಣೆ.
ಹ್ಞೂ, ನೀವು ಹಂಗಾದಿರಿ.
ಹ್ಞೂ
ಓಕೆಮ್ಮ.
ಹ್ಞೂ, ಹಿರೇ ಅಕ್ರಿ ನಾನು.
ನೀವು ಅಕ್ಕ, ಹಿರಿಯ ಅಕ್ಕ ನೋಡುವ, ನಮಗೂ ನಿಮ್ಮನ್ನು ನೋಡೋ ಅವಕಾಶ ಸಿಕ್ತಿ ಮನೆ ಓಪ್ನಿಂಗಿಗೆ.
ಹ್ಞೂ ಹ್ಞೂ, ಹೌದ್ರಿ.
ಹಾಂ, ಓಕೆ ಓಕೆ, thank you.
ಹ್ಞೂ ಹ್ಞೂ ಹ್ಞೂ. ಗೃಹ ಪ್ರವೇಶಕ್ಕೆ ಬರಲಿಲ್ಲ ಅಲ್ರಿ ನಮ್ಮ ಹಿರಣ್ಣಂದು ನೀವು?
ಇಲ್ಲ, ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ, ಹೌದ್ರಾ?
ನಮಗೆ ಅವರು ಒಂದು ವರ್ಷ ಆತಂತ ಹೇಳಿದ್ರು.
ಹ್ಞೂ, ಹೌದು ಹೌದು, ಇವರೆಲ್ಲ ಬಂದಿದ್ರಾ ರೀ?
ಇಲ್ಲ, ಹ್ಞೂ, ಭೇಟಿಯಾಗಿದ್ರು, ರಾತ್ರಿ ಭೇಟಿಯಾಗಿ ಮಾತಾಡಿದ್ವಿ.
ಹ್ಞೂ
ಭಾಳ ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ.
ಹ್ಞೂ.
ಹಾಂ, ತಾಲೂಕಿಂದ ಬಂದೀನಿ.
ನಮ್ಮ ತಮ್ಮರ ಫ್ರೆಂಡ್ ಅನ್ರಿ?
ಹ್ಞೂ.
ಅಯ್ಯೋ ಸರಿ, ನಮಸ್ಕಾರ ರೀ.
ಓಕೆ ಅಮ್ಮ, ಓಕೆ, ಖುಷಿ ಆತ. ನಾನು ನಿನ್ನೆ ದಿವಸ ಬಂದೆ, ನಿಮ್ಮನ್ನ ಮಾತಾಡಿಸ್ಕೊಂಡು ಮನಿ ಓಪನಿಂಗ್ ಮಾಡಿ ಹೋಗೋಣ ಅಂತಾನೆ ಬಂದೆ.
ಖುಷಿ ಆಯ್ತು. ಬರ್ರಿ, ನಮ್ಮ ಈರಣ್ಣದ್ ನೋಡ್ಕೊಂಡು ಹೋಗಿದ್ದು.
ನೋಡ್ಕೊಂಡು ಹೋಗೋಣ. ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ನೀವು ಬದುಕಿನ ಬುತ್ತಿಯ ಏನು ಮಹಾರುದ್ರಪ್ಪರವರು ಇದ್ದಾರ, ಬದುಕಿನ ಬುತ್ತಿಯ ಮಹಾರುದ್ರಪ್ಪರವರ ಅಕ್ಕ ಇವರು, ಹಿರಿಯ ಅಕ್ಕ. ಅವ್ರ ಆದ್ಮೇಲೆನೆ ಮಹಾರುದ್ರಪ್ಪರವ್ರು, ಹೌದಿಲ್ಲ? ನೀವ್ ಆದ್ಮೇಲೆ ಮಹಾರುದ್ರಪ್ಪ, ಮಹಾರುದ್ರಪ್ಪ ಆದ್ಮೇಲೆ ಈರಣ್ಣ, ಈರಣ್ಣ ಆದ್ಮೇಲೆ ತಂಗಿ ರೇಣುಕಮ್ಮ ಅವರು.
ನಮ್ಮ ತಂಗಿ ರೇಣುಕ.
ಇಷ್ಟು ಒಟ್ಟು 4 ಜನ ಕುಟುಂಬ ಅವ್ರದ್ದು.
ರೇಣುಕ ಕಾವ್ಯ, ಕವನ, ವಿಶ್ವ, ಮತ್ ನನ್ ಮಗ.
ಎಲ್ಲ ನಿಮ್ಮ ಮಗ
ಇಲ್ಲೇ ಅಡ್ಡಾಡ್ತಾನಲ್ರಿ.
ಮಾತಾಡ್ಸ ನನ್ಗ.
ಹಾ, ಹೇಳ್ತೀನಿ. ನಮ್ಮ ಮಗ ರೀ, ನನ್ ಸೊಸಿ ಕುಕ್ನೂರ್ ಅಕ್ಕಿ ಅವ್ರ ಮಾವ್ರಿ, ಅವ್ರ ಅಪ್ಪ ರೀ.
ನಮಸ್ಕಾರ.
ಬೀಗ್ರು.
ಬೀಗ್ರು ಬೀಗ್ರು.
ಹ್ಮ್, ಬೀಗ್ರು.
ಓಕೆ.